ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ತಾಳಿಕೋಟೆ ಪಟ್ಟಣದ ಪ್ರತಿಷ್ಠಿತ ಲೋಟಸ್ ಕಾಲೇಜ್ ಆಫ್ ನರ್ಸಿಂಗ್ ಮತ್ತು ಫಾರ್ಮಸಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಿದ್ಯಾರ್ಥಿಗಳಿಗೆ ಬರಮಾಡಿಕೊಳ್ಳುವ ಕಾರ್ಯಕ್ರಮ ಜರುಗಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪ್ರೊಫೆಸರ್ ಲಾಲ್ ಹುಸೇನ್ ಕಂದ್ಗಲ್ ಅವರು ಮಾತನಾಡಿ, ವೈದ್ಯಕೀಯ ಸೇವೆ ಜಗತ್ತಿನ ಸೇವೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಸೇವೆಯಾಗಿದೆ. ಇದರ ಗೌರವವನ್ನು ಕಾಪಾಡಿಕೊಳ್ಳುವ ಅಗತ್ಯ ಇದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಗಚ್ಚಿನಮಠ ಶ್ರೀ ಬಸವಪ್ರಭು ಮಹಾಸ್ವಾಮಿಗಳು ಮುಖ್ಯ ಅತಿಥಿಗಳಾಗಿ, ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಶೈಲ್ ಹುಕ್ಕೇರಿ, ಪ್ರಾಚಾರ್ಯ ಕಿಶೋರ್ ಕುಮಾರ್, ಶಿಕ್ಷಕ ಎಂಎಚ್ ನಮಾಜ್ಕಟ್ಟಿ, ಎಸ್ಐಒ ರಾಜ್ಯಾಧ್ಯಕ್ಷ ಜಿಶಾನ್, ಎಸ್ಎಚ್ ಮದರಿ, ಎಂಎಂ ಟ್ರಸ್ಟ್ ಅಧ್ಯಕ್ಷ ಇರ್ಫಾನ್, ಜಮಾತೆ ಇಸ್ಲಾಮಿ ಹಿಂದ್ ಅಧ್ಯಕ್ಷ ಮುಜಾಹಿದ್ ನಮಾಜ್ಕಟ್ಟಿ, ಉಮರ್ ಫಾರೂಕ್ ಬಿಳ್ವಾರ, ಡಾಕ್ಟರ್ ರಹಮಾನ್ ನಮಾಜ್ಕಟ್ಟಿ, ಆರಿಫ್ ಕಂಕರವಾಲೆ, ನಾಗರಾಜ್ ಪಾಟೀಲ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಮಕ್ಕಾಂದಾರ್ ತಾಳಿಕೋಟಿ, K K two news.
ಪಡುವಂತಹ ವಿದ್ಯೆಗಳಲ್ಲಿ ಬಹಳ ಶ್ರೇಷ್ಠವಾದ ವಿದ್ಯೆ ಈಗ ನೀವು ಕಲಿಯುತ್ತಿರುವುದು. ಅದು ನೇರವಾಗಿ ಮನುಷ್ಯರ ಜೊತೆ ಸಂಬಂಧ ಇರುವಂತಹ, ಮನುಷ್ಯರ ಸೇವೆಗೆ ಮೀಸಲಾಗಿರುವಂತಹ ಒಂದು ಶ್ರೇಷ್ಠವಾದ ವಿದ್ಯೆಯಾಗಿದೆ. ಆದ್ದರಿಂದ ಅದನ್ನು ಬಹಳ ನಿಷ್ಠೆಯಿಂದ ಪರಿಪಾಲಿಸಿದರೆ, ನಿಷ್ಠೆಯಿಂದ ಮಾಡಿದರೆ ದೇವನ ಸಂಪ್ರೀತಿ ನಿಮಗೆ ಸಿಗ್ತದೆ ಅಂತ ಪ್ರವಾದಿಗಳು ಹೇಳಿತ್ತು. ಒಬ್ಬ ಮನುಷ್ಯನ ನೋವನ್ನು ನಿವಾರಿಸುವಂತಹದ್ದು, ಒಬ್ಬ ಮನುಷ್ಯನಲ್ಲಿ ಇರುವಂತಹ ರೋಗದ ಜೊತೆ ಅದನ್ನು ಕಂಡು ಹಿಡಿದು ಅದನ್ನು ಹೋಗಲಾಡಿಸುವಂತಹ ಒಂದು ಪ್ರಯತ್ನ ಏನಿದೆ, ಅದು ಬಹಳ ಶ್ರೇಷ್ಠವಾದಂತಹ ಒಂದು ಕೆಲಸ. ಆ ನಿಟ್ಟಿನಲ್ಲಿ ನರ್ಸ್ ಮತ್ತು ವೈದ್ಯ ಈ ಇಬ್ಬರ ಬಗ್ಗೆ ಈ ಸಮಾಜದಲ್ಲಿ ಬಹಳ ದೊಡ್ಡ ಗೌರವ ಇದೆ. ಆ ಗೌರವವನ್ನು ಕಾಪ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲಾರ್ಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.